ನಾನೂರು ವರ್ಷಗಳ ಇತಿಹಾಸವಿರುವ ವಿಶ್ವವಿಖ್ಯಾತ ಬೀರೂರಿನ ಮೈಲಾರ ಲಿಂಗೇಶ್ವರದ ಈ ವರ್ಷದ ಕಾರ್ಣಿಕ ನುಡಿಯು ಅಚ್ಚರಿ ಮತ್ತು ಎಚ್ಚರಿಕೆಯನ್ನ ವಿಶ್ವಕ್ಕೆ ನೀಡಿದೆ. ಮೈಸೂರು ಮಹಾರಾಜರು ಪಾಲಿಸುತ್ತಿದ್ದ ವಿಜಯದಶಮಿ ದಿನದ ಗೊರವಯ್ಯ ನುಡಿಯುವ ಕಾರ್ಣಿಕದ ಈ ವರ್ಷದ ನುಡಿಗಳು ವಿಶ್ವವನ್ನೇ ಬೆಚ್ಚಿ ಬೀಳುವಂತೆ ಮಾಡಿದೆ. ನಾನೂರು ವರ್ಷಗಳ ಇತಿಹಾಸವಿರುವ ವಿಶ್ವವಿಖ್ಯಾತ ಬೀರೂರು ಮೈಲಾರ ಲಿಂಗೇಶ್ವರ ಕಾರ್ಣಿಕ ವಿಜಯದಶಮಿ ದಿನ ಆರಂಭವಾಗಿ ಮುಂಜಾನೆ ಸಂಪನ್ನವಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಬೀರೂರು ಪಟ್ಟಣದ ಮೈಲಾರ ಲಿಂಗೇಶ್ವರ ಕಾರ್ಣಿಕ ಇಂದು ಮುಂಜಾನೆ ನಾಲ್ಕು ಮೂವತ್ತೈದಕ್ಕೆ ಗೊರವಯ್ಯ ದಶರಥ ಪೂಜಾರಿ ನುಡಿದಿದ್ದು ಇಡೀ ವಿಶ್ವಕ್ಕೆ ಎಚ್ಚರಿಕೆ ನೀಡಿದೆ. ವಿಶ್ವವಿಖ್ಯಾತ ಶ್ರೀ ಮೈಲಾರ ಲಿಂಗೇಶ್ವರ ಕಾರ್ಣಿಕದ ನುಡಿಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಇಟ್ಟ ರಾಮರ ಬಾಣ ಹುಸಿಯಿಲ್ಲ, ಧರ್ಮ ಅಧರ್ಮ ಸಂಕಷ್ಟವಾಯಿತು, ವಿಶ್ವಕ್ಕೆ ಶಾಂತಿಯ ಭಂಗವಾಯಿತು, ಧರೆಗೆ ವರುಣನ ಆಗಮನವಾಯಿತು ಎಂದು ಕಾರ್ಣಿಕ ನುಡಿದಿದ್ದು ಸರ್ವರು ಎಚ್ಚರದಿಂದಿರಬೇಕು, ಎಚ್ಚರಿಕೆ ಪರಾಕೆಂದಿದೆ. ಮೈಸೂರು ಮಹಾರಾಜರ ಕಾಲದಿಂದಲೂ ಭಾರೀ ಮಹತ್ವ ಪಡೆದಿರುವ ಬೀರೂರು ಮೈಲಾರ ಲಿಂಗೇಶ್ವರದ ಈ ವರ್ಷದ ಕಾರ್ಣಿಕ ಆತಂಕ ಸೃಷ್ಟಿ ಮಾಡಿದೆ. ನುಡಿದ ಮೂರು ವಾಕ್ಯಗಳಲ್ಲಿ ಎರಡು ವಿಶ್ವಕ್ಕೆ ಎಚ್ಚರಿಕೆ ನೀಡಿದ್ರೆ, ಒಂದು ರೈತರು ಸಂತಸ ಪಡುವ ಉತ್ತಮ ಮಳೆಯ ಶುಭ ಸೂಚನೆ ನೀಡಿದೆ.
ಇಟ್ಟ ರಾಮಣ ಬಾಣವು ಸಿಲ್ಲ, ಧರ್ಮ ಧರ್ಮ ಸಂಕಷ್ಟವಾಯಿತು, ವಿಶ್ವಕ್ಕೆ ಶಾಂತಿಯ ಭಂಗವಾಯಿತು, ಧರೆಗೆ ವರುಣನ ಆಗಮನವಾಯಿತು, ಸರ್ವರು ಎಚ್ಚರಿಸಿದರು.
ನಮಸ್ತೆ. ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ಶ್ರೀ ಕ್ಷೇತ್ರ ಬೀರೂರು, ಚಿಕ್ಕಮಗಳೂರು ಜಿಲ್ಲೆ, ಕಡೂರು ತಾಲೂಕು, ಬೀರೂರು. ಈ ಒಂದು ಕ್ಷೇತ್ರಕ್ಕೆ ಅದರದೇ ಆದಂಥ ಇತಿಹಾಸ ಇದೆ. ಕಳೆದ ಮುನ್ನೂರು ಮುನ್ನೂರ ಐವತ್ತು ವರ್ಷಗಳ ಇತಿಹಾಸ ಇರತಕ್ಕಂಥ ಈ ಒಂದು ದೇವಾಲಯ. ಈ ದೇವಾಲಯದಲ್ಲಿ ವಿಶೇಷವಾಗಿ ಕಾರ್ಣಿಕ ವರ್ಷದ ಭವಿಷ್ಯವಾಣಿ, ಮುಂದಿನ ವರ್ಷದ ಭವಿಷ್ಯವಾಣಿ ಈ ಒಂದು ಹೇಳ್ತಕ್ಕಂಥ ಒಂದು ಪದ್ಧತಿ ರೂಢಿಯಲ್ಲಿದೆ. ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯವರು ಈ ಒಂದು ಕಾರ್ಣಿಕನ ನುಡಿಬೇಕಾದ್ರೆ ಬೆಳಗಿನ ಜಾವ ಐದೂವರೆ ಐದೂವರೆ ನಾಲ್ಕು ನಾಲ್ಕೂವರೆಯಿಂದ ಐದು ಗಂಟೆ ಒಳಗಡೆ ಈ ಒಂದು ಕಾರ್ಣಿಕ ಜರುಗುತ್ತೆ. ಈ ಕಾರ್ಣಿಕಕ್ಕೆ ಅದರದೇ ಆದಂಥ ಇತಿಹಾಸ ಇದೆ. ಮೊದಲೆಲ್ಲ ಮೈಸೂರು ಮಹಾರಾಜರ ಕಾಲದಲ್ಲಿ ಆ ರಾಜರು ಏನ್ ಮಾಡ್ತಾ ಇದ್ರು, ಈ ಒಂದು ಕಾರ್ಣಿಕನ ಆ ಓಲೆ ಮುಖಾಂತರ ಕಳಿಸ್ಕೊಳ್ತಾ ಇದ್ರು. ಕಳಿಸ್ಕೊಂಡು ಅವರ ರಾಜ್ಯ ಒಂದು ಸಭೆಯಲ್ಲಿ ಕೂತು ಚರ್ಚೆ ಮಾಡ್ತಾ ಇದ್ರು. ಮುಂದಿನ ನಮ್ಮ ರಾಜ್ಯಕ್ಕೆ ಏನು ಬೇಕಾಗುತ್ತೆ, ಮಳೆ ಎಷ್ಟು ಬರುತ್ತೆ, ಜನಗಳಿಗೆ ಏನು ಸಂಕಷ್ಟ ಎದುರಾಗುತ್ತೆ ಅನ್ನೋದನ್ನ ಮುಂಚೆ ಪೂರ್ವ ಪೂರ್ವವಾಗಿ ತಿಳ್ಕೊಳ್ತಾ ಇದ್ರು. ಈ ಒಂದು ಕಾರ್ಣಿಕ ಅಷ್ಟು ಮಹತ್ವವಾದದ್ದು. ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯವರು ಇಲ್ಲಿ ಕಳೆದ ನಾಲ್ ನಾನೂರು ವರ್ಷಗಳಿಂದ ಭಕ್ತರ ಬಂದು ಬಂದು ಭಕ್ತರ ಒಂದು ಕಷ್ಟ ಕಾರ್ಪಣ್ಯಗಳನ್ನ ಒಂದು ಅಪ್ಪಣೆ ಮುಖಾಂತರ ಒಂದು ಈಡೇರಿಸುವಂತ ಒಂದು ಪದ್ಧತಿ ಇದೆ.